ಸ್ನೇಹಿತರೆ ನಮಸ್ಕಾರ. ಈ ಹೆಡ್ಲೈನ್ಸ್ ನೋಡಿದ ಮೇಲೆ ನಿಮಗೆ ಸಂಪೂರ್ಣವಾಗಿ ವಿಷಯ ಏನು ಅಂತ ಅರ್ಥ ಆಗಿರುತ್ತೆ. ಸ್ನೇಹಿತರೆ, ನೀವು ಇತ್ತೀಚೆಗೆ ಗಮನಿಸಿದಿರಿ, ಈ ಕೋಚಿಂಗ್ ಸೆಂಟರ್ಗಳ ಆರ್ಭಟ ತುಂಬ ಹೆಚ್ಚಾಗಿದೆ. ಅದು ಎಲ್ಲಿ ತನಕ ಬಂದು ನಿಂತಿದೆ ಅಂದರೆ, ಸಿ ಇ ಟಿ ನೀಟಿಂದ ಪ್ರಾರಂಭ ಆಗಿ ನಾಲ್ಕು ಐದನೇ ತರಗತಿಗೆ ಕೋಚಿಂಗ್ ಕೊಡೋ ಮಟ್ಟಕ್ಕೆ ಬಂದಿದೆ. S C C E T NEET okay, ಈ ನಾಲ್ಕು ಐದನೇ ತರಗತಿ ಕೋಚಿಂಗ್ ಏನು ಅಂತ ಯೋಚನೆ ಮಾಡ್ತಿದ್ರಲ್ಲ, ಅದು ಯಾಕೆ ಅಂದರೆ ನವೋದಯ, ಮೊರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ ಹಾಗೆ ಸೈನಿಕ ಶಾಲೆಗಳಿಗೆ ಮಕ್ಕಳನ್ನು ಸೇ ಸೇರಿಸೋದಕ್ಕೆ ಮೊದಲು ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಆ ಎಕ್ಸಾಮಲ್ಲಿ ಮಕ್ಕಳು ಎಷ್ಟು ಮಾರ್ಕ್ಸ್ ತೆಗಿತಾರೋ ಹಾಗೆ ಶ್ರೇಣೀಕೃತವಾಗಿ ಅವರನ್ನು ಆಯ್ಕೆ ಮಾಡ್ಕೊಳ್ತಾರೆ. ಈ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸೋದಕ್ಕೆ ಭಾಳಷ್ಟು ಜನ ಕೋಚಿಂಗ್ ಸೆಂಟರ್ಗಳಿಗೆ ಕಳಿಸ್ತಿದ್ದಾರೆ. ಇದರಲ್ಲೇನು ತಪ್ಪು ಅಂತೀರಾ? ಇರೋದಲ್ಲೇ ಟ್ವಿಸ್ಟು. ಈ ಮಕ್ಕಳು ಕೋಚಿಂಗ್ ಏನು ಹೋಗ್ತಾರೆ, ಅವರು ತಾವು ಯಾವ ಶಾಲೆಯಲ್ಲಿ ಸೇರಿಸಿರ್ತಾರೋ ಆ ಶಾಲೆಯಲ್ಲಿ ಆ ಶಾಲೆ ಸುತ್ತಮುತ್ತ ಕೋಚಿಂಗ್ ಪಡ್ಕೊಳ್ಳಲ್ಲ. ಹತ್ತಾರು ನೂರಾರು ಕಿಲೋಮೀಟ್ರಿಂದ ಕೋಚಿಂಗ್ ಸೆಂಟ್ರ್ಗಳಿಗೆ ಹೋಗ್ತಾರೆ. ಅಂದರೆ ಅವರು ಶಾಲೆಗೆ ಸೇರಿರೋದು ಒಂದು ಕಡೆ, ಕೋಚಿಂಗ್ ಪಡ್ಕೊಳ್ಳೋದು ಇನ್ನೊಂದು ಕಡೆ.
ಯಾವುದೋ ಶಾಲೆಯಲ್ಲಿ ಸೇರಿರ್ತಾರೆ, ಇನ್ಯಾವುದೋ ಕಡೆ ಕೋಚಿಂಗ್ ಪಡ್ಕೊಳ್ತಾರೆ. ಹಾಗಾದರೆ ಆ ಶಾಲೆ ಅವರಲ್ಲಿ ಅಡ್ಮಿಷನ್ ಆಗಿದಾರಲ್ಲ, ಅಲ್ಲಿ ದಾಖಲಾಗಿದ್ದಾರಲ್ಲ, ಅದರ ಅವಸ್ಥೆ ಏನಂತ ಅನ್ಕೊಳ್ತೀರಾ? ಆ ಶಾಲೆಯಲ್ಲಿ ಹಾಜಿರಿ ಅಷ್ಟೇ ಕೊಡ್ತಾರೆ. ಕೋಚಿಂಗ್ ಪೂರ ಇಡೀ ವರ್ಷ ಪೂರ ಈ ಕಡೆ ಈ ಎಲ್ಲೋ ಕೋಚಿಂಗ್ ಸೆಂಟ್ರಲ್ಲಿ ಏನು ಸೇರಿರ್ತಾರೆ, ಅಲ್ಲಿ ವರ್ಷ ಪೂರ್ತಿ ಕೋಚಿಂಗ್ ತಗೊಳ್ತಾರೆ. ಎಕ್ಸಾಮ್ಗಷ್ಟೇ ಆ ಶಾಲೆಗೆ ಹೋಗಿ ಎಕ್ಸಾಮ್ ಬರೀತಾರೆ. ಹ್ಞೂ ಯಾಕೆ ಅಂತೀರಾ? ಅಲ್ಲೇನು ಎಕ್ಸ್ಟ್ರಾ ಏನು ವಿಶೇಷವಾದೇನು ಆ ನವೋದಯ, ಮೊರಾರ್ಜಿ, ಕಿತ್ತೂರು ರಾಣಿ, ಏಕಲವ್ಯ, ಸೈನಿಕ ಶಾಲೆಯಲ್ಲಿ ವಿಶೇಷವಾದ ಏನಿರಲ್ಲ. ಹಾಸ್ಟೆಲ್ ವ್ಯವಸ್ಥೆ ಇರುತ್ತಷ್ಟೇ, ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಆ ಕಾರಣಕ್ಕೋಸ್ಕರ ಈ ಪೇರೆಂಟ್ಸ್ ಏನು ಮಾಡ್ತಾರೆ, ಅವರ ಮಕ್ಕಳನ್ನು ಒಂದು ಶಾಲೆಯಲ್ಲಿ ಸೇರಿಸಿ ಆ ಕೋಚಿಂಗ್ ಸೆಂಟ್ರಿಗೆ ಬಿಡ್ತಾರೆ. ಅದು ಫ್ರೀ ಏನಲ್ಲ ಆ ಕೋಚಿಂಗ್ ಸೆಂಟ್ರ್ಗಳು, ಲಕ್ಷ ಲಕ್ಷ ಫೀಸನ್ನು ವಸೂಲಿ ಮಾಡ್ತಾವೆ, ಲಕ್ಷಗಟ್ಟಲೆ. ಬಹುಶಃ ಒಂದೊಂದು ಕೋಚಿಂಗ್ ಸೆಂಟ್ರಲ್ಲಿ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಜನ ಮಕ್ಕಳು ಕೋಚಿಂಗ್ ಹೋಗ್ತಾರೆ. ಮತ್ತು ಆ ಮಕ್ಕಳು ಯಾರೂ ಕೂಡ ಅಷ್ಟು ಜನ ಅಷ್ಟು ಜನ ಮಕ್ಕಳು ಯಾರೂ ಕೂಡ ಶಾಲೆಗೆ ಹೋಗೋದೇ ಇಲ್ಲ. ಅವರು ಟೋಟಲಿ ಅವರು ಎಲ್ಲಿ ದಾಖಲಾಗಿರ್ತಾರೋ ಆ ಶಾಲೆಯಲ್ಲಿ ವರ್ಷ ಪೂರ್ತಿ ಆಬ್ಸೆಂಟ್ ಆಗ್ತಾರೆ. ಆದರೆ ಎಕ್ಸಾಮ್ ಬರೀತಾರೆ, ಎಕ್ಸಾಮ್ ಬರೀತಾರೆ. ಹೆಂಗೆ ಅಂದರೆ ಆ ಶಾಲೆಯಲ್ಲಿ ಅಟೆಂಡೆನ್ಸ್ ಕೊಡ್ತಾರೆ. ಯೋಚನೆ ಮಾಡಿ, ಇದನ್ನು ನಾವು ಕೋಚಿಂಗ್ ಸೆಂಟ್ರ್ ಅನ್ಬೇಕಾ ಅಥವಾ ವಿದ್ಯಾಭ್ಯಾಸದ ನೆಪದಲ್ಲಿ ಮಾಡ್ತಿರುವಂಥ ಕಳ್ಳ ದಂಧೆ ಅಂತ ಅನ್ಬೇಕಾ? ಹ್ಞೂ ಬಹುಶಃ ಚಿತ್ರದುರ್ಗ ಜಿಲ್ಲೆಯ ಬರೀ molakalmuru ತಾಲೂಕೊಂದರಲ್ಲೇ ಸುಮಾರು ಕೋಚಿಂಗ್ ಸೆಂಟರ್ಗಳು ನಡೀತಿದ್ದಾವೆ. ಈ ಕೋಚಿಂಗ್ ಸೆಂಟ್ರಲ್ಲಿ ಸೇರಿರೋ ಮಕ್ಕಳು ಎಲ್ಲೆಲ್ಲಿಂದ ಬರ್ತಾರೆ ಗೊತ್ತಾ? ಬೆಂಗಳೂರು, ಶಿವಮೊಗ್ಗ, ಪಾವಗಡ, ಶಿರಾ, ಹಿರಿಯೂರು, ಹೊಳಲ್ಕೆರೆ, ಹೊಸದುರ್ಗ, ಚಿತ್ರದುರ್ಗ, ಜಗಳೂರು, ಬಳ್ಳಾರಿ, ಇಷ್ಟು ಭಾಗದಿಂದ, ಇಷ್ಟು ದೂರದಿಂದ ನೋಡ್ರಿ, ಬೆಂಗಳೂರಂಥ ಊರಿಂದ ಇಲ್ಲಿಗೆ ಬಂದು ಕೋಚಿಂಗ್ ಪಡ್ಕೊಳ್ತಿದಾರಂದರೆ ಇಲ್ಲೆಲ್ಲ ಏನೇನೋ ನಡೀತಾ ಇದೆ, ಏನೋ ಇದೆ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಕಾಣಿಸಲ್ವಾ? ಹ್ಞೂ ಏನು ಅಷ್ಟು ಅಂಥ ಅವಶ್ಯಕತೆ ಏನಿದೆ? ಅಂಥ ಅವಶ್ಯಕತೆ ಏನಿದೆ? ಹಾಗಾದರೆ ಏನು ನಾನು ಇಷ್ಟು ಊರುಗಳ ಹೆಸರುಗಳನ್ನು ಹೇಳಿದ್ನಲ್ಲ, ಬೆಂಗಳೂರಿಂದ ಪ್ರಾರಂಭ ಆಗಿ ಬಳ್ಳಾರಿ ತನಕ ಬಂದು ನಿಂತ್ಕೊಳ್ತದಲ್ಲ, ಈ ಮಧ್ಯದಲ್ಲಿ ಅಷ್ಟು ಊರ ಹೆಸರು ಹೇಳಿದ್ನಲ್ಲ, ಅವರ ಶಾಲೆಯಲ್ಲಿ ಪಾಠ ಮಾಡೋದಿಲ್ವಾ? ಆ ಮಾಸ್ಟ್ರುಗಳು ಪಾಠ ಮಾಡೋದಿಲ್ವಾ? ಹ್ಞೂ ನೋಡ್ರಿ, ಇನ್ನೆಲ್ಲಿ ಹ್ಞೂ ಇನ್ನು ಇಲ್ಲಿ ಆ ಶಾಲೆಗಳು ಮತ್ತು ಅವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇರ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಸೇರಿಸಿ ಪ್ರೈವೇಟಾಗಿ ಕೋಚಿಂಗ್ ಕೊಡಿಸೋದು. ಈ ಆ ಕೋಚಿಂಗ್ ನಡೆಸೋರ ಕಳ್ಳದಂಧೆ, ಆ ಕಳ್ಳದಂಧೆಗೆ ಸಪೋರ್ಟ್ ಮಾಡ್ತಾರೆ ಅಂತ ಆ ಪೋಷಕರು, ಅವರ ಮನಸ್ಥಿತಿ ಹೇಗಿರಬೇಕು? ಸಾಲದಕ್ಕೆ ಈ ಕೋಚಿಂಗ್ ಸೆಂಟ್ರು ಮತ್ತು ಪೋಷಕರ ಈ ಕಳ್ಳ ವ್ಯವಹಾರಕ್ಕೆ ಪಾಪ ಈ ಆ ವಯಸ್ಸಿಗೆ, ಅಷ್ಟು ಚಿಕ್ಕ ವಯಸ್ಸಿಗೆ ಆ ಮಕ್ಕಳು ಬಲಿಯಾಗ್ತಿದ್ದಾರೆ, ಆ ಮಕ್ಕಳು ಬಲಿಯಾಗ್ತಿದ್ದಾರೆ. ಮತ್ತು ಆ ಮಕ್ಕಳಿಗೆ ನಾವು ಈ ವಯಸ್ಸಿಂದನೇ ಈ ಥರದ್ದೊಂದು ಈ ರೀತಿಯಾಗಿ ಕಾನೂನು ಏನು ಒಂದು ವ್ಯವಸ್ಥೆಯನ್ನು ನಾವು ಓವರ್ಟೇಕ್ ಮಾಡಿ, ಒಂದು ಒಂದು ವ್ಯವಸ್ಥೆಯನ್ನೇ ನಾವು ಓವರ್ಟೇಕ್ ಮಾಡಿ ಈ ರೀತಿ ಮಾಡ್ತಾಯಿದ್ದೀವಿ, ಇದು ನಮ್ಮ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಯಾವ ಪೋಷಕರು ಕೂಡ ಇಲ್ಲಿ ಯೋಚನೆ ಮಾಡ್ತಿಲ್ಲ, ಯಾವ ಪೋಷಕರು ಯೋಚನೆ ಮಾಡ್ತಿಲ್ಲ. ಹ್ಞೂ ಮಕ್ಕಳಿಗೆ ಅಲ್ಲೇ ಅರ್ಥ ಆಗ್ತದೆ, ಅರೆ ನಾನು ಒಂದು ಶಾಲೆಯಲ್ಲಿ ಸೇರಿಸಿ ಸೇರಿದ್ದೀನಿ, ಆ ಶಾಲೆಗೆ ಹೋಗ್ತಿಲ್ಲ, ಇನ್ನೆಲ್ಲೋ ಪಾಠ ಕೇಳ್ತೀನಿ, ಮತ್ತೆ ಎಕ್ಸಾಮ್ ಇನ್ನೆಲ್ಲೋ ಬರೀತೀನಿ, ಏನಿದು ಏನೋ ಆಗ್ತಾಯಿದೆಯಲ್ವಾ, ಓ ಈಗೂ ಮಾಡ್ಬೋದು ಅನ್ನೋಂಥದ್ದನ್ನು ಈ ವಯಸ್ಸಿಂದನೇ ಅವರು ಕಲಿತಾ ಬೆಳೀತಾರೆ, ಕಲಿತಾ ಬೆಳೀತಾರೆ. ಒಂದು ಸಾರಿ ಯೋಚನೆ ಮಾಡಿ, ಇದು ವ್ಯವಸ್ಥೆಗೆ ಮಣ್ಣೆರ್ಚಂಥ ಕೆಲಸ. ಒಂದು ವ್ಯವಸ್ಥೆಯನ್ನು ಧಿಕ್ಕರಿಸಿ ಮೋಸ ಅಂತೀವಲ್ಲ ಆಡುಭಾಷೆಯಲ್ಲಿ, ಮೋಸವನ್ನು ಮಾಡಿ ಮಾಡುವಂಥ ಕೆಲಸ ಇದು. ಹ್ಞೂ ಈ ಕೋಚಿಂಗ್ ಸೆಂಟ್ರವರು ಯಾವ ಮಟ್ಟಕ್ಕೆ ಅವ್ರ ಮನಸ್ಥಿತಿ ಇದೆ ಅಥವಾ ಅವರ ಆ ಬೇರುಗಳು ಯಾವ ಮಟ್ಟಕ್ಕೆ ಇಳಿದಿದ್ದಾವೆ, ಅವ್ರು ಹೆಂಗೆಲ್ಲ ಆಗೋಗಿದ್ದಾರೆ ಅಂದರೆ ಡೈರೆಕ್ಟಾಗಿ D D P B O C R ಪಿಗಳಿಂದ ನೋಟಿಸ್ಗಳು ಹೋದರೂ ಕೂಡ ತಲೆನೇ ಕೆಡಿಸ್ಕೊಳ್ದಿರೋ ಮಟ್ಟಕ್ಕೆ ಈ ಕೋಚಿಂಗ್ ಸೆಂಟ್ರನ್ನ ನಡೆಸ್ತಿರುವಂಥವ್ರು ಹದ್ದು ಮೀರಿದ್ದಾರೆ. ನೋಟಿಸ್ಗಳ ಮೇಲೆ ಮೇಲೆ ನೋಟಿಸ್ ಕೊಟ್ಟರು ಅವ್ರನ್ನ ಕೇರೇ ಮಾಡ್ತಿಲ್ಲ. ಅಂದರೆ ಏನರ್ಥ ಅದು? ಏನರ್ಥ? ಸರ್ಕಾರನೇ ಅವ್ರ ಸಪೋರ್ಟಿಗಿದೆಯಾ ಅಥವಾ ಅಂತಹ ಪ್ರಭಾವಿಗಳು ಇವ್ರುಗಳು ಸಪೋರ್ಟಿಗಿದ್ದಾರಾ? ಇಲಾಖೆ ನೋಟಿಸ್ ಕೊಟ್ಟಾದಮೇಲೆ ಅವರು ಉತ್ತರನೇ ಕೊಡ್ತಿಲ್ಲ ಅಂದರೆ ಇನ್ನು ಅವ್ರ ಉದ್ದಟತನ ಎಷ್ಟಿರ್ಬೋದು. ಹಾಗೆ ಈ ಹಾಸ್ಟೆಲ್ ನಡೆಸೋದಕ್ಕೆ ಹಾಸ್ಟೆಲ್ ನಡೆಸೋದಕ್ಕೆ ಪರ್ಮಿಷನ್ ಇದೆ. ಆ ಪರ್ಮಿಷನ್ ತೊಗೊಂಡು ಅವ್ರು ಹಾಸ್ಟೆಲ್ ನಡೆಸ್ಕೊಳ್ಳಿ, ಪರ್ಮಿಷನ್ ತೊಗೊಂಡು ಶಾಲೆನೂ ನಡೆಸ್ಕೊಳ್ಳಿ, ಅಲ್ಲೇ ಆ ಶಾಲೆ ಅಲ್ಲೇ ಪಾಠ ಮಾಡಲಿ, ಅಲ್ಲೇ ಹಾಸ್ಟೆಲ್ ನಡೆಸ್ಕೊಂಡು ಆ ಹುಡುಗರು ಸೇರಿಸೋದಾದರೆ ಅವ್ರ ಪೇರೆಂಟ್ಸ್ಗಳು ಸೇರಿಸೋದಾದರೆ ಸೇರಿಸ್ಕೊಂಡು ಮಾಡಲಿ. ಅದನ್ನು ಬಿಟ್ಬಿಟ್ಟು ದಾಖಲಾತಿ ಒಂದು ಕಡೆ, ಕೋಚಿಂಗ್ ಒಂದು ಕಡೆ, ಎಕ್ಸಾಮ್ ಬರೆಯೋದು ಒಂದು ಕಡೆ, ಹ್ಞೂ ಹಿಂಗ್ಯಾಕೆ? ಅಲ್ಲಿ ಹಾಸ್ಟೆಲ್ ನಡೆಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಈ ಹಾಸ್ಟೆಲ್ ಇದಕ್ಕಂತಲೇ ಕೆಲವು ಡಿಪಾರ್ಟ್ಮೆಂಟ್ಗಳಿದೆ. ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಹಾಗೆ ಮಕ್ಕಳ ಬಗ್ಗೆ ಕೇರ್ ತಗೊಳ್ಳೋದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಇವರ ಗಮನಕ್ಕೆ ತಂದಾಗಲಾದರೂ ಇವರು ಎಚ್ಚೆತ್ಕೊಂಡು ಇದು ಏನು, ನೀವು ಇದನ್ನು ಯಾವ ಇಲಾಖೆಯಿಂದ ನೀವು ಪರ್ಮಿಷನ್ ತೊಗೊಂಡು ನೀವು ಈ ರೀತಿಯಾದಂಥ ಒಂದು ಹಾಸ್ಟೆಲ್ ನಡೆಸ್ತಾ ಇದ್ದೀರಿ ಅಂತೇಳ್ಬಿಟ್ಟು ಕೇಳೋಷ್ಟು ಇವರಿಗೆ ಸೌಜನ್ಯ ಅಲ್ವಾ? ಏನು ಮಾಡ್ತಾಯಿದೆ ಇಲಾಖೆ? ಈ ಥರದ್ದೆಲ್ಲ ಆದಾಗ ಈ ಇಲಾಖೆಯವರೇ ತಾನೇ ಅವ್ರ ಮೇಲೆ ಆ್ಯಕ್ಷನ್ ಮಾಡಬೇಕು. ಈಗಾಗಲೇ ಇದನ್ನ ಏನು ಶಿಕ್ಷಣ ಅನ್ನೋದು ಖಾಸಗೀಕರಣ ಆಗೋಯ್ತು. ಆ ಖಾಸಗೀಕರಣದಲ್ಲಿ ಮತ್ತೆ ಒಂದು ಇನ್ನೊಂದು ಕಳ್ಳಬಟ್ಟಿ ಮಾಡ್ತಾರಲ್ಲ, ಹಂಗೆ ಒಂದು ಕಳ್ಳದಂಧೆ. ಆ ಶಿಕ್ಷಣ ವ್ಯವಸ್ಥೆಯಲ್ಲಿ ಈಗಾಗಲೇ ಖಾಸಗೀಕರಣ ಆಗೋಯ್ತಲ್ಲ, ಆ ಖಾಸಗೀಕರಣದಲ್ಲಿ ಮತ್ತೊಂದು ಕಳ್ಳತನದ್ದೊಂದು ಖಾಸಗೀಕರಣ, ಕೋಚಿಂಗ್ ಸೆಂಟ್ರ್.
ಏನು ರೀ ನಾಲ್ಕು ಐದನೇ ಕ್ಲಾಸಿಗೆ ಹ್ಞೂ ಅಲ್ಲಿ ಏನು ಅಮ್ಮಮ್ಮ ಅಂದ್ರೆ ಏನಿರ್ತದೆ? ಮನೇಲಿ ಕೂತ್ಕೊಂಡು ತಂದೆ ತಾಯಿ ಒಂದು ಗಂಟೆ ಎರಡು ಗಂಟೆ ಹೇಳ್ಕೊಟ್ರೆ ಆಗೋಗ್ತದೆ. ಅದರಲ್ಲೂ ಈ ಫೀಸ್ ಕಟ್ಟಿ ಅವರು ಇವರೆಲ್ಲ ಮಾಡೋದ್ರಲ್ಲ, ಅವರೊಂದಷ್ಟು ಎಜುಕೇಟೆಡ್ಸೇ ಇದ್ದಾರೆ. ಈಗ ತೀರಾ ಕೂಲಿನಾಲಿ ಮಾಡ್ಕೊಂಡಿರೋರು ಇದ್ದಾರಲ್ಲ, ಅವರೆಲ್ಲಿ ಲಕ್ಷಗಟ್ಟಲೆ ಕೊ ಕೊಟ್ಬಿಟ್ಟು ಆ ಕೋಚಿಂಗ್ ಸೆಂಟ್ರ್ಗಳಿಗೆ ಕಳಿಸ್ತಾರೆ. ಒಂದಷ್ಟು ಅಪಾಯಿಂಟಲ್ಲಿರೋರು, ಬಿಸ್ನೆಸ್ ಮಾಡ್ಕೊಂಡಿರೋರು, ಇಂಥವ್ರೆ ಒಂದಷ್ಟು ಅನುಕೂಲವಾಗಿರೋರೆ ಲಕ್ಷಾನುಗಟ್ಟಲೆ ಕೊಟ್ಬಿಟ್ಟು ಅಂಥ ಕೋಚಿಂಗ್ ಸೆಂಟ್ರಿಗೆ ಕಳಿಸ್ತಾರೆ. ಏನು ಐದನೇ ಕ್ಲಾಸಿಗೆ ಮನೇಲಿ ಕೂತ್ಕೊಂಡು ಒಂದು ಗಂಟೆ ಹೇಳ್ಕೊಡೋಕ್ಕಾಗಲ್ವ? ಸುಮ್ಮನೆ ಯೋಚನೆ ಮಾಡಿರಿ, ಐದನೇ ಕ್ಲಾಸಲ್ಲಿ ಅಲ್ಲೇ ಅಲ್ಲಿ ಪಾಠ ಮಾ ಓದಿರ್ತಾರೆ, ಅದನ್ನೇ ಬರೆಯೋದಲ್ಲಿ. ಅಂಥದ್ದಕ್ಕೆ ಲಕ್ಷಗಟ್ಟಲೆ ಕೊಟ್ಬಿಟ್ಟು ಐದನೇ ಕ್ಲಾಸಲ್ಲಿ ಬ ಇರೋವಂಥ ಎಕ್ಸಾಮನ್ನು ಬರೆದು, ಅವರೇ ಓದಿರೋಂಥ ಎಕ್ಸಾಮನ್ನು ಬರೆದು ಪಾಸ್ ಆಗೋಕ್ಕಾಗದೇ ಇರೋ ಮಕ್ಳು ಇನ್ನೂ ಏನೇನೇನೋ ಯೋಚನೆ ಮಾಡ್ತೀರಿ. ಹ್ಞೂ ನೀಟು, ಸಿ ಇ ಟಿ, ಹಾಂ ಇವನ್ನ ಈ ಐದನೇ ಕ್ಲಾಸು ಎಲ್ಲೋ ಕಳ್ತನದಲ್ಲಿ ಎಜುಕೇಷನ್ ಕೊಡಿಸಿ ಅದು ಮಾಡಿ ಇದು ಮಾಡಿನೇ ಮಾಡಿಸೋರು ಮುಂದೊಂದು ದಿನ ಎಂತೆಂಥ ದಾರಿಗಳು ಹಿಡಿಬೋದು ಪೇರೆಂಟ್ಸು, ಎಂತೆಂಥ ದಾರಿ ಹಿಡಿಬೋದು. ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಇಲ್ಲ ಇಂಥ ಶಾಲೆಗೆ ಸೇರಿಸ್ಬೇಕು, ಇಂಥ ಕಡೆ ಸೇರಿಸ್ಬೇಕು ಅಂತೇಳ್ಬಿಟ್ಟು ಎಂತೆಂಥ ಕಳ್ಳದಾರಿಗಳನ್ನ ಹುಡ್ಕೊಳ್ಳಲ್ಲ. ಇಂಥ ಕಳ್ಳದಾರಿಗಳಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಅವ್ರನ್ನ ಏನೇನೋ ಮಾಡೋದು. ಹಂಗಾಗಿನೇ ಭಾಳಷ್ಟು ಇಲಾಖೆಗಳಲ್ಲಿ ಏನಾದರೂ ಯಾವುದಾದ್ರೂ ಒಂದು ಡೌಟ್ಸನ್ನು ಇಲಾಖೆಗೆ ಸಂಬಂಧಪಟ್ಟ ಡೌಟ್ಸ್ಗಳನ್ನ ಕೇಳೋಕ್ಕೆ ಹೋದರೆ ಅವ್ರು ನಮಗೇನು ಗೊತ್ತಿಲ್ಲ ಮೇಲಕ್ಕೆ ಹೋಗ್ರಿ, ನಮಗೇನು ಗೊತ್ತಿಲ್ಲ ಮೇಲಕ್ಕೆ ಹೋಗ್ರಿ ಹ್ಞೂ ಅಂಥದ್ದು. ಇಲ್ಲಿಗೊಬ್ಬ ತಹಶೀಲ್ದಾರ್ ಬಂದಿದ್ದರು, ಅವಾಗ ಏನು ಕೇಳಿದ್ರು ಕೂಡ ನನಗೇನು ಗೊತ್ತಿಲ್ಲ ಮೇಲಕ್ಕೆ ಹೋಗ್ರಿ. ಯಾವ ವಿಷಯದ ಬಗ್ಗೆ ಸರ್ ಇದು ಹೆಂಗೆ, ಇದು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು, ಇದನ್ನು ನೀವು ಮಾಡ್ತಾ ಇಲ್ವಲ್ಲ ಅಂದರೆ, ಏ ಅದೆಲ್ಲ ನಮಗೆ ಗೊತ್ತಿಲ್ಲ ಮೇಲಕ್ಕೆ ಹೋಗ್ರಿ ಅಂದೆ. ಹೌದು ಗೊತ್ತಿಲ್ಲ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತಂದ್ರೆ ಹಿಂಗೆ ಬಂದಿರ್ತಾರೆ ಅಡ್ಡದಾರಿಂದ ಬಂದವರಿಗೆ ಪ್ರಜ್ಞೆ ಏನಿರ್ತದೆ, ಬುದ್ಧಿ ಏನಿರ್ತದೆ? ಹ್ಞೂ ಬಟ್ ಒಂದು ಗೌರ್ಮೆಂಟ್ ಅಪಾಯಿಂಟ್ ಅಂತ ಆದಮೇಲೆ ಏನು ಅವ್ರಿಗೆ ಏನು ಗೊತ್ತಿರಲಿ ಬಿಡಲಿ ಅಂಥದ್ದು ಒಂದೊಂದು ಇಷ್ಟು ವರ್ಷಕ್ಕೊಂದು ಸರಿ ಪ್ರಮೋಷನ್ ಕೊಡಬೇಕಲ್ಲ, ಕೊಟ್ಟು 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 ದೊಡ್ಡ ದೊಡ್ಡ ಹುದ್ದೆಗೆ ಬರೀ ಪ್ರಮೋಷನ್ನಾಗೆ ಪ್ರಮೋಷನ್ನಾಗೆ ಬಂದು ದೊಡ್ಡ ಹುದ್ದೆಗೆ ಕುಂತಿರ್ತಾರೆ, ಅವ್ರಿಗೆ ಅದು ಬದನೆಗೆ ಗೊತ್ತಿರೋದಿಲ್ಲ. ಅಂಥವರಿಂದ ಇಡೀ ಸಮಾಜ ಒದ್ದಾಡಬೇಕು. ಇಂಥದ್ದೊಂದು ಪರಿಸ್ಥಿತಿ ಇಲ್ಲಿಂದನೇ ಇಲ್ಲಿಂದನೇ ಈ ಆ ಹುಡುಗ್ರಿಗೆ ಏನು ಅಮ್ಮಮ್ಮ ಅಂದ್ರೆ ಒಂದು ಹನ್ನೆರಡು ಹದಿಮೂರು ವರ್ಷ ಇರ್ತದೆ, ಅಲ್ಲಿಂದನೇ ಸ್ಟಾರ್ಟ್ ಆಗ್ತದೆ ವ್ಯವಸ್ಥೆಗೆ. ಕಣ್ಣಿಗೆ ಮಣ್ಣು ಹೆಂಗೆ ಎರಚ್ಬೋದು, ಸಮಾಜದ ದಿಕ್ಕನ್ನು ಹೆಂಗೆ ತಪ್ಪಿಸ್ಬೋದು ಅಂತ ಈ ವಯಸ್ಸಿಂದೇ ಹೇಳ್ಕೊಟ್ಕೊಂಡು ಹೋಗ್ಬಿಟ್ಟು ಹಂಗೆ ಮಾಡೋಂಥದ್ದು. ಈ ಕೂಡಲೇ ಇಂಥದ್ದೊಂದು ಕಳ್ಳದಂಧೆಗೆ ಇಲಾಖೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು, ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಮಕ್ಕಳ ಮತ್ತು ಅಭಿವೃದ್ಧಿ ಇಲಾಖೆ, ಹಾಗೆ ಪೊಲೀಸ್ ಆರಕ್ಷಕ ಠಾಣೆ, ಇವರೆಲ್ಲರೂ ಕೂಡ ಎಚ್ಚೆತ್ಕೊಂಡು, ಯಾಕಂದರೆ ಅನಧಿ ಅನಧಿಕೃತವಾಗಿ ಅಲ್ಲಿ ಹಾಸ್ಟೆಲ್ ನಡೀತಿದೆ. ಏಕಾಏಕಿ ಅಲ್ಲಿ ಏನೋ ಆಗೋಯ್ತು ಅಂದರೆ ಉತ್ತರ ಕೊಡೋರು ಯಾರು? ಮಗು ಎಲ್ಲೋ ಸೇ ಶಾಲೆಗೆ ಸೇರಿದೆ, ಎಲ್ಲೋ ಅಟೆಂಡೆನ್ಸ್ ಕೊಡ್ತಿದ್ದಾರೆ, ಇನ್ನೆಲ್ಲೋ ಕೋಚಿಂಗ್ ತಗೊಳ್ತಿದ್ದಾರೆ, ಹ್ಞೂ ಏನಾದರೂ ಆದರೆ ಯಾರು ಉತ್ತರ ಯಾರು ಕೊಡಬೇಕು? ಕೋಚಿಂಗ್ ಸೆಂಟರ್ನವ್ರು ಕೈ ಎತ್ತಾರೆ, ಯಾಕಂದರೆ ಅಲ್ಲಿ ಹಾಜರಿರುತ್ತೆ, ಹಾಜರಿ ಇರುತ್ತಲ್ಲಿ. ಇಲ್ಲ ಅಲ್ಲಿ ಕ್ಲಾಸಿಗೆ ಹೋಗಿದ್ದಾನೆ ಅವನು ಅಂತ, ಯಾಕಂದ್ರೆ ಸಾಕಷ್ಟು ಆಗಿದ್ದಾವೆ ಇವಾಗಲೇ, ಎಲ್ಲ ಮುಚ್ಚಾಕಿದ್ದಾರೆ ಅಷ್ಟೇ. ಯಾಕೆ ಅಂತ ಅನ್ಕೊಂಡು ಮುಚ್ಚಾಕಿದ್ದಾರೆ. ಯಾಕಂದರೆ ಎಲ್ಲರೂ ಎಲ್ಲರೂ ಹೊರಗೆ ಬರ್ತಾರಲ್ಲ, ಪೇರೆಂಟ್ಸು, ಆ ಶಿಕ್ಷಕರು, ಮತ್ತು ಆ ಕೋಚಿಂಗ್ ಸೆಂಟರ್ನವರು ಎಲ್ಲ ಎಲ್ಲರೂ ಕೂಡ ಹೊರಗೆ ಬರ್ತಾರೆ ಅನ್ನೋ ಕಾರಣಕ್ಕೆ ಅದು ಭಾಳಷ್ಟು ಮುಚ್ಚೋಗಿದೆ. ಏನೇನೋ ಆಗಿರೋಂಥ ಘಟನೆಗಳು ಭಾಳಷ್ಟು ಇದ್ದಾವೆ. ಹಾಗಾಗಿ ಅಂಥ ಒಂದು ಅನಾಹುತ ಆಗೋಕ್ಕಿಂತ ಮುಂಚೆ ಇಲಾಖೆಯವರು ಎಚ್ಚೆತ್ಕೊಂಡು ಅದಕ್ಕೊಂದು ಕಡಿವಾಣ ಹಾಕಬೇಕು. ಹಾಕದೇ ಇದ್ದರೆ ಮುಂದಾಗುವಂಥ ಅನಾಹುತಕ್ಕೆ ತಾವೆಲ್ಲರೂ ಕಾರಣ ಆಗ್ತೀರಿ. ಇದು ಕ್ರಿಮಿನಲ್ ಅಫೆನ್ಸ್. ಈ ಕೂಡಲೇ ಅಂಥವ್ರ ಮೇಲೆ ಯಾರು ಆ ಕೋಚಿಂಗ್ ಸೆಂಟ್ರಿಗೆ ಸಂಬಂಧಪಟ್ಟವರು ಮತ್ತು ಆ ಏನು ಆ ಯಾವ್ಯಾವ ಶಾಲೆಯಲ್ಲಿ ಸೇರಿದ ಸೇರಿದ್ದಾರೆ, ಆ ಶಾಲೆಯಲ್ಲಿ ಏನು ಅಟೆಂಡೆನ್ಸ್ ಕೊಡ್ತಿದ್ದಾರೆ, ಅಲ್ಲಿಗೆ ಸಂಬಂಧಪಟ್ಟಂಥ ಏನು ಮುಖ್ಯೋಪಾಧ್ಯಾಯರು ಇನ್ನೇನು ಅದಕ್ಕೆ ಸಂಬಂಧಪಟ್ಟವ್ರು ಏನು ಇದ್ದಾರಲ್ಲ ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸನ್ನು ದಾಖಲಿಸ್ಬೇಕು. ಇಲ್ಲ ಅಂತಂದರೆ ಈ ಸೊಸೈಟಿ ಅಧ್ವಾನಗೆಟ್ಟೋಗುತ್ತೆ. ನೋಡೋಣ, ಇನ್ನಾದರೂ ಇಲಾಖೆಯವರು ಎಚ್ಚೆತ್ಕೊಳ್ತಾರ, ಸಂಬಂಧಪಟ್ಟವರು ಅದಕ್ಕೆ ಕಡಿವಾಣ ಹಾಕ್ತಾರ ಅಂತ. ಆ ರೀತಿ ಮಾಡಿದಂಥ ತಪ್ಪು ಮಾಡಿದಂಥ ಅವರಿಗೆ ಶಿಕ್ಷೆ ಆಗ್ತದ, ಏನು ಮಾಡ್ತಾರೆ ನೋಡೋಣ. ನಮಸ್ಕಾರ.